Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 190ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ಮಹೇಶ್ನನ್ನು ಗಟ್ಟಿಯಾಗಿ ಹಪ್ಪಿಕೊಂಡು thank you so much ಎಂದು ಉದ್ವೇಗದಿಂದ ಹೇಳುತ್ತಿದ್ದರೆ, not mention, it's my responsibility. ಆಕೆಯ ಪ್ರೀತಿ ನಿನ್ನನ್ನು ಕಾಪಾಡಿಕೊಂಡರೆ ನಿನ್ನ ಪ್ರೀತಿ ಆಕೆಯನ್ನು ಬದುಕಿಸಿತು ಎಂದನು ಮಹೇಶ್ ನಗುತ್ತಾ. ಆತನನ್ನು ಬಿಟ್ಟು ಆಕಾಶ್ಗೆ ಆತ್ಮೀಯವಾಗಿ ಹಕ್ಕೊಟ್ಟು ಸಾಕ್ಷಿ ಹತ್ತಿರಕ್ಕೆ ಓಡಿದನು ಸಿದ್ಧಾರ್ಥ್. ಕಟ್ಟುಗಳೊಂದಿಗೆ ಇರುವ ಸಾಕ್ಷಿಯನ್ನು ಕಣ್ಣೀರೊಂದಿಗೆ ಸಂತೋಷದಿಂದ ನೋಡುತ್ತಾ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಆಕೆ ಕೈಯನ್ನು ಹಿಡಿದುಕೊಂಡು ಪಕ್ಕದಲ್ಲೇ ಕುಳಿತುಕೊಂಡು ಆಕೆಯನ್ನು ನೋಡುತ್ತಿದ್ದಾನೆ. ಆಕಾಶ್ ಚಂದ್ರಶೇಖರ್ ಅವರ ಜೊತೆಗೆ ಸುಶೀಲಾ ಒಳಗಡೆಗೆ ಬಂದರೆ ಸಾಕ್ಷಿಯನ್ನು ಬಿಟ್ಟು ಪಕ್ಕದಲ್ಲೇ ನಿಂತುಕೊಂಡನು ಸಿದ್ಧಾರ್ಥ್. ಸಾಕ್ಷಿ, ನನ್ನ ಬಂಗಾರ ಎಂದು ಆಕೆಯ ಮುಖವನ್ನು ಮುತ್ತುಗಳಿಂದ ಮುಳುಗಿಸಿ, ಎಷ್ಟು ಭಯಪಟ್ಟೆ ಗೊತ್ತಾ, ಆ ದೇವರು ಇದ್ದಾನೆ ಎಂದು ಆಕೆಯನ್ನು ಹಿಡಿದುಕೊಂಡು ಸುಶೀಲಾ ಎಮೋಷನಲ್ ಆಗುತ್ತಿದ್ದರೆ ಸಾಕ್ಷಿಯನ್ನು ನೋಡಿ ನಿರಾಳವಾಗಿ ಉಸಿರನ್ನು ತೆಗೆದುಕೊಂಡ ಆಕಾಶ್ ಚಂದ್ರಶೇಖರ್ ಅವರು ಸುಶೀಲಾಳನ್ನು ಸಮಾಧಾನ ಮಾಡಿ ಹೊರಗಡೆಗೆ ಕರೆದುಕೊಂಡು ಹೋದರೆ ಕೃಷ್ಣ ಪ್ರಸಾದ್ರವರ ಜೊತೆ ಒಳಗಡೆಗೆ ಬಂದಳು ಸುಮಿತ್ರಾ. ನಿಧಾನವಾಗಿ ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಕಟ್ಟುಕಟ್ಟಿರುವ ಸಾಕ್ಷಿ ಹೊಟ್ಟೆಯನ್ನು ಕಣ್ಣೀರೊಂದಿಗೆ ನೋಡುತ್ತಾ ಆಕೆಯ ಕೆನ್ನೆಯನ್ನು ಕೈಯಿಂದ ಸವರಿ, ನಮ್ಮ ಮನೆಯ ಮಹಾಲಕ್ಷ್ಮಿ ನೀನು, ಬೇಗ ಚೇತರಿಸಿಕೊಳ್ಳಬೇಕು, ಮೊದಲಿನಂತೆ ನಗುತ್ತಾ ಮನೆಯಲ್ಲಿ ಸುತ್ತಾಡಬೇಕು ಎಂದು ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ಹೊರಗಡೆಗೆ ಹೋದರೆ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಹ್ಯಾಪಿಯಾಗಿ ನಗುತ್ತಾ ಮುಖಗಳು ನೋಡಿಕೊಂಡರು. ಎಲ್ಲರೂ ಒಬ್ಬರ ನಂತರ ಒಬ್ಬರು ಹೋಗಿ ಸಾಕ್ಷಿಯನ್ನು ನೋಡಿ ಬಂದರೆ ಸಾಕ್ಷಿಯನ್ನು ನೋಡಬೇಕು ಅಂತ ಅನ್ನಿಸುತ್ತಿದ್ದರು ಎಲ್ಲರೂ ಇದ್ದಾರೆ ಅಂತ ಸಂಶಯಿಸುತ್ತಾ ಆ ಕಡೆ ಈ ಕಡೆ ಸುತ್ತುತ್ತಿರುವ ವಿಜಯ್ ಹತ್ತಿರಕ್ಕೆ ಬಂದ ಕಿರಣ್ ಹೋಗು ಅಂತ ಹೇಳಿದ್ದರಿಂದ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಒಳಗಡೆಗೆ ಹೋದನು. ಗಾಯಗಳಿಗೆ ಬ್ಯಾಂಡೇಜ್ ಹಾಕಿಕೊಂಡು ಬೆಡ್ ಮೇಲೆ ನಿಶಕ್ತಿಯಾಗಿ ಮಲಗಿಕೊಂಡಿರುವ ಸಾಕ್ಷಿಯನ್ನು ನೋಡಿ ದುಃಖ ಉಕ್ಕಿ ಬಂದಿತು ವಿಜಯ್ಗೆ. ಕಣ್ಣುಗಳಿಂದ ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು ಸಾಕ್ಷಿಯನ್ನು ಕಣ್ಣುಗಳ ತುಂಬ ನೋಡಿ ತನ್ನನ್ನೇ ನಾರ್ಮಲ್ ಆಗಿ ನೋಡುತ್ತಿರುವ ಸಿದ್ಧಾರ್ಥನನ್ನು ದುಃಖದಿಂದ ನೋಡುತ್ತಾ ಟೇಕ್ ಕೇರ್ ಕಣೋ ಎಂದು ಆತನನ್ನು ಅಪ್ಪಿಕೊಂಡು ಬಿಟ್ಟು ವಿಜಯ್ ಹೊರಗಡೆಗೆ ಹೋದರೆ ಹಾಯಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ಪಕ್ಕದಲ್ಲಿ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ವಿಜಯ್ ಹೊರಗಡೆಗೆ ಬರುವಷ್ಟರಲ್ಲಿ ಎದುರಿಗೆ ಬರುತ್ತಾ ಕಾಣಿಸಿದಳು ಕೃತಿಕಾ. ವಿಜಯ್ ಕಿರಣ್ ಕಡೆ ನೋಡಿದರೆ ಆಕೆ ಫೋನ್ ಮಾಡಿದ್ರೆ ನಾನೇ ಹೇಳ್ದೆ ಎಂದನು ಕಿರಣ್. ವಿಜಯ್ ಮೌನವಾಗಿ ನೋಡುತ್ತಿದ್ದರೆ ಆತನನ್ನು ದುಃಖದಿಂದ ನೋಡುತ್ತಾ ಕಿರಣ್ ಹತ್ತಿರಕ್ಕೆ ಬಂದ ಕೃತಿಕಾ, ಸಾಕ್ಷಿಗೆ ಸಿದ್ಧಾರ್ಥ್ ಭಾವನೆಗೆ ಈಗ ಹೇಗಿದೆ ಅಣ್ಣ ಎಂದು ಕೇಳಿದಳು.
ಸಾಕ್ಷಿ ಸಿದ್ಧಾರ್ಥ್ ಇಬ್ಬರಿಗೂ ಯಾವುದೇ ರೀತಿಯ ಅಪಾಯ ಇಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಸಾಕ್ಷಿಗೆ ಪ್ರಜ್ಞೆ ಬರುತ್ತದೆ. ಒಳಗಡೆಗೆ ಹೋಗು ಎಂದನು. ಸಣ್ಣಗೆ ತಲೆಯಾಡಿಸಿ ಒಳಗಡೆಗೆ ಹೋದ ಕೃತಿಕಾ ಬೆಡ್ ಮೇಲೆ ಪ್ರಜ್ಞೆ ಇಲ್ಲದೆ ಮಲಗಿರುವ ಸಾಕ್ಷಿಯನ್ನು, ತಲೆಗೆ ಕೈಗೆ ಕಟ್ಟುಗಳೊಂದಿಗೆ ಇರುವ ಸಿದ್ಧಾರ್ಥನು ನೋಡಿದ ತಕ್ಷಣ ದುಃಖ ಹುಮ್ಮಳಿಸಿ ಬಂದಿತು ಕೃತಿಕಾಗೆ. ಅವರನ್ನೇ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದರೆ ತಲೆ ತಿರುಗಿಸಿ ನೋಡಿದನು ಸಿದ್ಧಾರ್ಥ್. ಕಣ್ಣೀರು ಬಿಟ್ಟರೆ ಬಾಯಿಂದ ಮಾತು ಹೊರಬರಲಿಲ್ಲ ಕೃತಿಕಾಗೆ. ಸಿದ್ಧಾರ್ಥ್ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು we are all right ಎಂದನು. ಆ ದೇವರ ದಯೆಯಿಂದ ದೊಡ್ಡ ಆಪತ್ತಿನಿಂದ ಹೊರಬಿದ್ದಿದ್ದೀರಾ. ಒಳ್ಳೆಯವರಿಗೆ ಆ ದೇವರು ಯಾವತ್ತೂ ಅನ್ಯಾಯ ಮಾಡುವುದಿಲ್ಲ. ನೀವಿಬ್ಬರು ಮತ್ತೆ ಮೊದಲಿನಂತೆ ಸಂತೋಷವಾಗಿ ಇರಬೇಕು ಎಂದಳು. ಸಣ್ಣಗೆ ಸ್ಮೈಲ್ ಕೊಟ್ಟನು ಸಿದ್ಧಾರ್ಥ್. ಡಾಕ್ಟರ್ ಒಳಗಡೆಗೆ ಬಂದರೆ ಟೇಕ್ ಕೇರ್ ಸರ್ ಎಂದು ಹೇಳಿ ಸಾಕ್ಷಿ ಕಡೆ ನೋಡುತ್ತಾ ಕಣ್ಣೀರು ಒರೆಸಿಕೊಂಡು ಹೊರಗಡೆಗೆ ಬಂದ ಕೃತಿಕಾ ಹೊರಗಡೆ ಇರುವ ಎಲ್ಲರ ಕಡೆ ಒಂದು ಬಾರಿ ನೋಡಿ ವಿಜಯ್ ಜೊತೆ ಹೊರಗಡೆಗೆ ನಡೆದಳು. ಕಾರು ಹತ್ತಿರಕ್ಕೆ ಹೋಗಿದ ತಕ್ಷಣ ಕೃತಿಕಾ ಅಳುತ್ತಾ ವಿಜಯ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಒಂದು ಮಾತು ಸಹ ಹೇಳದೆ ಹೊರಟು ಹೋದರೆ ಏನಾಯ್ತೋ ಏನೋ ಅಂತ ಎಷ್ಟು ಗಾಬರಿ ಪಟ್ಟೆ ಗೊತ್ತಾ? ಸಾರಿ, ಸಾಕ್ಷಿಗೆ ಆ ರೀತಿ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ಆ ನೋವಿನಲ್ಲಿ ಬಂದ್ಬಿಟ್ಟೆ. ಕೃತಿಕಾ ಅವನನ್ನು ಬಿಟ್ಟು ಕಣ್ಣೀರೊಂದಿಗೆ ನೋಡುತ್ತಾ, ನನಗೂ ಹೇಳಿದಿದ್ರೆ ನಾನು ನಿಮ್ಮ ಜೊತೆ ಬರ್ತಾ ಇದ್ದೆ ಅಲ್ವಾ? ನಿಮ್ಮ ಫೋನ್ ಇಲ್ಲ, ಕಿರಣ್ ಅಣ್ಣನಿಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡುತ್ತಿಲ್ಲ. ಸುದೀಪ್ ಅಣ್ಣನಿಗೆ, ಸಿದ್ಧಾರ್ಥ್ ಭಾವನಿಗೆ ಮಾಡಿದರೆ ಸ್ವಿಚ್ ಆಫ್. ಏನು ಮಾಡಬೇಕು ಅಂತ ಅರ್ಥವಾಗಲಿಲ್ಲ. ಏನಾಯ್ತೋ, ಎಲ್ಲಿಗೆ ಹೋದರೋ ಅಂತ ಗೊತ್ತಿಲ್ಲದೆ ಎಷ್ಟು ಭಯಪಟ್ಟೆ ಗೊತ್ತಾ ಎಂದು ಅಳುತ್ತಾ ಅವನ ಎದೆಯ ಮೇಲೆ ಕೈಗಳಿಂದ ಹೊಡೆಯುತ್ತಿದ್ದರೆ ವಿಜಯ್ ದುಃಖದಿಂದ ನೋಡುತ್ತಾ ಸಾರಿ ಕೋತಿ ಎಂದು ಒಡೆಯುತ್ತಿರುವ ಆಕೆಯ ಕೈಗಳನ್ನು ಹಿಡಿದುಕೊಂಡು ಆಕೆಯನ್ನು ಅಪ್ಪಿಕೊಂಡನು. ಒಂದು ಕ್ಷಣ ಆಶ್ಚರ್ಯಪಟ್ಟ ಕೃತಿಕಾ ಇದ್ದಕ್ಕಿದ್ದಂತೆ ಬ್ರೇಕ್ ಆಗೋಗಿ ಅವನ ತೋಳುಗಳನ್ನು ಸುತ್ತಿಕೊಂಡು ಎದೆಯ ಮೇಲೆ ತಲೆಯನ್ನು ಇಟ್ಟು ಅಳುತ್ತಿದ್ದಾಳೆ. ಅಷ್ಟೊತ್ತಿನ ತನಕ ತನ್ನ ಮನಸ್ಸು ಒತ್ತಿದ್ದ ದುಃಖ, ಟೆನ್ಷನ್ ಎಲ್ಲ ಕಣ್ಣೀರಿನ ರೂಪದಲ್ಲಿ ಹೊರಗಾಕುತ್ತಿದೆ. ಆಕೆಯನ್ನು ಅಪ್ಪಿಕೊಂಡು ಮೌನವಾಗಿ ಇದ್ದು ಬಿಟ್ಟ ವಿಜಯ್ ತನ್ನ ಕಣ್ಣುಗಳಿಂದ ಹರಿಯುತ್ತಿರುವ ಕಣ್ಣೀರಿಗೆ ಅಣೆಕಟ್ಟನ್ನು ಹಾಕಲಾರದೆ ಹೋದನು. ಸಾಕ್ಷಿಗೋಸ್ಕರ ಹಂಬಲಿಸುತ್ತಿರುವ ಅವನ ಪ್ರಾಣ ಕೃತಿಕಾಗೆ ದುಃಖವನ್ನು ಉಳಿಸುತ್ತಿದ್ದರೆ ಅವನ ಹೃದಯ ವೇದನೆ ವರ್ಣನಾತೀತ. ಸಾಕ್ಷಿಯನ್ನು ಮರೆಯಬೇಕು ಅಂತ, ಕೃತಿಕಾಳನ್ನು ಮನಸ್ಫೂರ್ತಿಯಾಗಿ ಅಕ್ಸೆಪ್ಟ್ ಮಾಡಬೇಕು ಅಂತ ಮಾತು ಕೇಳದ ಮನಸ್ಸಿಗೆ ಬುದ್ಧಿ ಹೇಳುತ್ತಾ ಎಷ್ಟೋ ಸತಮತವಾಗುತ್ತಿರುವ ತಾನು ಸಾಕ್ಷಿ ಅಂತಹ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಇದ್ದಾಳೆ ಅಂತ ಗೊತ್ತಾದ ನಂತರ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಲಾರದೆ ಹೋದನು.
ಆ ಕಡೆ ಸಾಕ್ಷಿಗೋಸ್ಕರ ಯಾತನೆ, ಈ ಕಡೆ ಕೃತಿಕಾಗೆ ನೋವುಂಟು ಮಾಡ್ತಾ ಇದ್ದೀನಿ ಎಂಬ ದುಃಖ. ಅವನ ಹೃದಯ ಹೊರಲಾರದ ಭಾರವಾಗಿ ಬದಲಾಯಿತು. ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಅಳುತ್ತಿರುವ ಕೃತಿಕಾ ಭುಜಗಳನ್ನು ಹಿಡಿದು ದೂರ ಸರಿಸಿದನು. ಕೃತಿಕಾ ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ನೋಡುತ್ತಾ, ಇನ್ಯಾವತ್ತೂ ಈ ರೀತಿ ಹೇಳದೆ ಎಲ್ಲಿಗೂ ಹೋಗಬೇಡಿ ಎಂದಳು. ಸರಿ, ಹೋಗುವುದಿಲ್ಲ ಎಂದು ಆಕೆಯ ಕಣ್ಣೀರನ್ನು ಒರೆಸಿ, ನಡಿ ಮನೆಗೆ ಹೋಗೋಣ ಎಂದನು. ಸಣ್ಣಗೆ ತಲೆಯಾಡಿಸಿ ವಿಜಯ್ ಜೊತೆ ಕಾರಿನಲ್ಲಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದನು ವಿಜಯ್. ಬಾಯ್ ಸಿದ್ದು, ನೀನು ಸಾಕ್ಷಿ ಹುಷಾರು ಎಂದು ವಿಕ್ರಮ್ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡು ಬಿಟ್ಟರೆ ದಿವ್ಯಾ ಸಿದ್ಧಾರ್ಥನನ್ನು ಕಣ್ಣೀರೊಂದಿಗೆ ನೋಡುತ್ತಾ, ಟೇಕ್ ಕೇರ್ ಸಿದ್ದು ಎಂದು ಅವನ ಕೈಯನ್ನು ಹಿಡಿದುಕೊಂಡು ದುಃಖ ಹುಮ್ಮಳಿಸಿ ಬರುತ್ತಿದ್ದರೆ ಅದಕ್ಕಿಂತ ಜಾಸ್ತಿ ಇನ್ನೇನು ಮಾತನಾಡಲಾರದೆ ಹೋದಳು. ಓಕೆ ದಿವ್ಯಾ, ಸಿದ್ಧಾರ್ಥ್ ಸಣ್ಣಗೆ ತಲೆಯಾಡಿಸಿದರೆ ಅವನನ್ನು ಬಿಟ್ಟು ಭಾರವಾದ ಹೃದಯದೊಂದಿಗೆ ವಿಕ್ರಮ್ ಜೊತೆ ನಡೆದಳು ದಿವ್ಯಾ. ಸುದೀಪ್ ಸಿದ್ಧಾರ್ಥನನ್ನು ಗಾಢವಾಗಿ ಹಪ್ಪಿಕೊಂಡು, ಹುಷಾರಾಗಿ ಹೀರೋ, ತುಂಬ ದೊಡ್ಡ ಆಪತ್ತಿನಿಂದ ಹೊರಬಿದ್ದಿದ್ದೀರಾ. ಆ ಭೂಪತಿರಾಯ ಜಗದೀಶ್ವರ ರೆಡ್ಡಿಯ ಬಗ್ಗೆ ನಿಧಾನವಾಗಿ ಯೋಚಿಸೋಣ, ಜಾಸ್ತಿ ಯೋಚಿಸದೆ ರೆಸ್ಟ್ ತೆಗೆದುಕೋ ಎಂದು ಹೇಳಿ ಸುದೀಪ್ ಕಿರಣ್ ಜೊತೆ ಹೊರಟರೆ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ ರವರ ಹತ್ತಿರಕ್ಕೆ ಹೋದನು. ಡ್ಯಾಡ್, ಎಲ್ಲರನ್ನೂ ಕರೆದುಕೊಂಡು ನೀವು ಮನೆಗೆ ಹೋಗಿ, ನಾನು ಸಾಕ್ಷಿ ಹತ್ತಿರ ಇರ್ತೀನಿ. ನಾನು ಇಲ್ಲೇ ಇರ್ತೀನಿ ಕಣೋ, ನಿನಗೂ ಸಹ ಹುಷಾರಿಲ್ಲ ಅಲ್ವಾ? ಮನೆಗೆ ಹೋದರೂ ನನ್ನ ಪ್ರಾಣವೆಲ್ಲ ಇಲ್ಲೇ ಇರುತ್ತದೆ, ನೆಮ್ಮದಿಯಾಗಿ ಇರಲಾರೆನು ಎಂದಳು ಸುಮಿತ್ರಾ. ಮಾಮ್, ನಾನು ಚೆನ್ನಾಗಿಯೇ ಇದ್ದೀನಿ, ಸಾಕ್ಷಿಯನ್ನು ನೋಡಿಕೊಳ್ಳಬಲ್ಲೆನು. ನೀನು ಊಟ ನಿದ್ದೆ ಇಲ್ಲದೆ ಇಲ್ಲೇ ಇದ್ದರೆ ನಿನ್ನ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತದೆ. ಹಾಗೆ ಮಗುವನ್ನು ಸಹ ನೋಡಿಕೊಳ್ಳಬೇಕು ಅಲ್ವಾ? ನನ್ನ ಮಾತು ನಿರಾಕರಿಸದೆ ಹೋಗು ಮಾಮ್. ಸರಿ ಕಣೋ, ಹೋಗ್ತೀನಿ ಎಂದು ಸಣ್ಣಗೆ ತಲೆಯಾಡಿಸಿದಳು ಸುಮಿತ್ರಾ. ಮಗು ಹುಷಾರು ಮಾಮ್, ಏನಾದರೂ ಮಾಡಿ ಹೇಗೋ ಹಾಗೆ ಡಬ್ಬಿ ಹಾಲನ್ನು ಸ್ವಲ್ಪ ಕುಡಿಸಿ ಎಂದು ಹೇಳಿ ಮಗುವನ್ನು ಎತ್ತುಕೊಂಡು, ಈ ಒಂದು ರಾತ್ರಿ ಸ್ವಲ್ಪ ಕಷ್ಟಕರವಾಗಿರುತ್ತದೆ ಪುಟ್ಟ, ಮತ್ತೆ ನಾಳೆಯಿಂದ ಅಮ್ಮನ ಮಡಿಲಲ್ಲಿ ಆಯಾಗಿ ಆಟವಾಡುವಂತೆ, ಅಳ್ಬೇಡ ಕಣೋ, ಬಾಯ್ ಎಂದು ಮಗುವಿನ ಹಣೆಗೆ ಮುತ್ತನ್ನು ಕೊಟ್ಟು ಸುಮಿತ್ರಾ ಕೈಗೆ ಕೊಟ್ಟನು ಸಿದ್ಧಾರ್ಥ್. ಬಾಯ್ ಕಣೋ, ಹುಷಾರು ಎಂದು ಕಣ್ಣೀರೊಂದಿಗೆ ಸಿದ್ಧಾರ್ಥ್ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಮಹೇಶ್ ರಮ್ಯಾ ಕಡೆ ಒಂದು ಬಾರಿ ನೋಡಿ ಹೊರಗಡೆಗೆ ನಡೆದಳು ಸುಮಿತ್ರಾ. ಆಕಾಶ್, ಅತ್ತೆ ಮಾವ, ನೀವು ಸಹ ಹೋಗಿ, ಬೆಳಗ್ಗೆಯಿಂದ ಯಾರೂ ಏನೂ ತಿನ್ನದೆ ಇಲ್ಲೇ ಇದ್ದೀರಾ, ತುಂಬ ಸುಸ್ತಾಗಿದ್ದೀರಾ. ಆಕಾಶ್ಗೆ ಗಾಯಗಳಾಗಿದ್ದಾವೆ, ರೆಸ್ಟ್ ಅವಶ್ಯಕತೆ ಇದೆ, ಹೋಗಿ ನೀವು ಮನೆಗೆ ಎಂದು ಹೇಳಿದನು. ಮಗಳನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸು ಒಪ್ಪದಿದ್ದರೂ ಅಳಿಯನ ಮಾತು ನಿರಾಕರಿಸದೆ ಮೌನವಾಗಿ ಇದ್ದು ಬಿಟ್ಟಳು ಸುಶೀಲಾ.
ಆಕಾಶ್ ಹೋಗುವುದಿಲ್ಲ ಅಂತ ಹೇಳುತ್ತಿದ್ದರೂ ಬಲವಂತ ಮಾಡಿ ಎಲ್ಲರ ಜೊತೆ ಮನೆಗೆ ಕಳಿಸಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ಗೆ ಮುನ್ನೆಚ್ಚರಿಕೆಗಳನ್ನು ಹೇಳಿ ಹೋಗುತ್ತಿರುವ ಕೃಷ್ಣ ಪ್ರಸಾದ್ರವರಿಗೆ ಭಾರ್ಗವ್ ಕಾಲ್ ಮಾಡಿದ್ದರಿಂದ ನಿಂತು ಕಾಲ್ ಪಿಕ್ ಮಾಡಿದರು ಕೃಷ್ಣ ಪ್ರಸಾದ್ರವರು. ಹೇಳು ಭಾರ್ಗವ್. ನಮಸ್ತೆ ಸರ್, ಸಿದ್ಧಾರ್ಥ್ ಸರ್ ಮೇಲೆ ಕಂಪ್ಲೇಂಟ್ ಕೊಡುವುದಕ್ಕೆ ಎಕ್ಸ್ ಮೇಯರ್ ಸ್ಟೇಷನ್ಗೆ ಬಂದಿದ್ದಾರೆ ಸರ್. ತನ್ನ ಮನುಷ್ಯರನ್ನು ಸಾಯಿಸಿದ್ದಾರೆ ಅಂತ. ಇಷ್ಟಕ್ಕೂ ಅವರೆಲ್ಲ ಹೇಗೆ ಸತ್ತೋದ್ರು ಸರ್? ಸಿದ್ಧಾರ್ಥ್ ಸರ್ ನನಗೆ ಕಾಲ್ಸ್ ಮಾಡಿದ್ದಾರೆ, ಆದರೆ CM ಮನೆ ಹತ್ತಿರ ಡ್ಯೂಟಿ ಇದ್ದಿದ್ದರಿಂದ ನೋಡಿಕೊಳ್ಳಲಿಲ್ಲ. CI ಜೊತೆ ಮಾತನಾಡುತ್ತಿರುವ ಮೇಯರ್ನನ್ನು ನೋಡುತ್ತಾ ಹೇಳಿದನು ಭಾರ್ಗವ್. ಸಿದ್ಧಾರ್ಥ್ ಫೋನ್ ತೆಗೆದುಕೊಂಡು ನಡೆದದ್ದೆಲ್ಲವನ್ನು ಕ್ಲುಪ್ತವಾಗಿ ವಿವರಿಸಿ ಹೇಳಿದರೆ ಶಾಕ್ ಆದನು ಭಾರ್ಗವ್. ಮೈ ಗಾಡ್, ಇಷ್ಟೊಂದು ನಡೆದಿದೆಯಾ? ಅಟ್ಯಾಕ್ ಅವರು ಮಾಡಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡುತ್ತಿದ್ದಾರಾ? ನಾನು ಈಗಲೇ ಕೇಸನ್ನು ಫೈಲ್ ಮಾಡಿ ಅವರನ್ನು ಜೈಲಿಗೆ ಹಾಕ್ತೀನಿ ಸರ್ ಎಂದನು ಭಾರ್ಗವ್ ಕೋಪದಿಂದ. ನೋ ಭಾರ್ಗವ್, ಅವರನ್ನು ನನಗೆ ಬಿಡು. ಇಷ್ಟು ದಿನ ಅವರನ್ನು ಜೀವ ಸಹಿತ ಉಳಿಸಿದ್ದೇ ನಾನು ಮಾಡಿದ ದೊಡ್ಡ ತಪ್ಪು. ನನ್ನ ಫ್ಯಾಮಿಲಿ ತಂಟೆಗೆ ಬಂದರೆ ಪ್ರಾಣಗಳಿಂದ ಉಳಿಯುವುದಿಲ್ಲ ಅಂತ ಗೊತ್ತಿದ್ದರೂ ಬಂದಿದ್ದಾರೆ. ನನ್ನ ಹೆಂಡತಿಯನ್ನು ಈ ಪರಿಸ್ಥಿತಿಗೆ ತಂದವರನ್ನು ಸುಮ್ಮನೆ ಬಿಡುವುದಿಲ್ಲ. ನರಕ ಅಂದರೆ ಯಾವ ರೀತಿ ಇರುತ್ತದೆ ಅಂತ ಅವರಿಗೆ ರುಚಿ ತೋರಿಸಿ ಸಾಯಿಸುತ್ತೇನೆ ಎಂದನು ಆವೇಶದಿಂದ. ಆದರೆ ಸರ್ ಎಂದು ಭಾರ್ಗವ್ ಏನೋ ಹೇಳಲು ಹೋದರೆ ಅವರನ್ನು ಬಿಡುವ ಪ್ರಸಕ್ತಿಯೇ ಇಲ್ಲ ಭಾರ್ಗವ್ ಎಂದನು ಕೋಪದಿಂದ. ಓಕೆ ಸರ್, ಇಂತಹ ದುಷ್ಟರು ಬದುಕುವುದಕ್ಕೆ ಅರ್ಹರಲ್ಲ. ನಿಮಗೆ ಯಾವ ಸಹಾಯ ಬೇಕಾದರೂ ನಾನು ಮಾಡ್ತೀನಿ ಸರ್. ಪಕ್ಕಾ ಪ್ಲ್ಯಾನ್ನೊಂದಿಗೆ ಹೋಗಬೇಕು. ಅವನು ಇಡುವ ಕೇಸ್ ಬಗ್ಗೆ ನಾನು ನೋಡಿಕೊಳ್ಳುತ್ತೇನೆ. ನಿಮಗೆ ಅಪ್ಡೇಟ್ ಕೊಡ್ತೀನಿ. Take care sir. Okay Bhargav ಎಂದು ಫೋನ್ ಇಟ್ಟು ತನ್ನನ್ನೇ ನೋಡುತ್ತಿರುವ ಕೃಷ್ಣ ಪ್ರಸಾದ್ ಮಹೇಶ್ ಅವರ ಕಡೆ ನೋಡಿದನು ಸಿದ್ಧಾರ್ಥ್. ಸಿದ್ದು, ನೀನು ಈಗ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡ. ಮೊದಲು ನಿನ್ನ ಆರೋಗ್ಯ ಸೆಟ್ ಆಗಲಿ ಎಂದು ಆಂದೋಲನದಿಂದ ಹೇಳುತ್ತಿರುವ ಕೃಷ್ಣ ಪ್ರಸಾದ್ರವರ ಕೈಗೆ ಫೋನ್ ಕೊಟ್ಟು, ಅವರ ಕೊರಳಲ್ಲಿ ಪ್ರಾಣ ತೆಗೆಯುವ ತನಕ ನನಗೆ ನಿದ್ದೆ ಹಿಡಿಯುವುದಿಲ್ಲ ಡ್ಯಾಡ್, ನೀವು ಟೆನ್ಷನ್ ಪಡಬೇಡಿ. ಸಾಕ್ಷಿಗೆ ಪ್ರಜ್ಞೆ ಬರುವ ತನಕ ನಾನು ಯಾವುದೇ ರೀತಿಯ ಸ್ಟೆಪ್ ತೆಗೆದುಕೊಳ್ಳುವುದಿಲ್ಲ ಎಂದನು ಕೃಷ್ಣ ಪ್ರಸಾದ್ರವರ ಕೈಗಳನ್ನು ಹಿಡಿದುಕೊಂಡು. ಸರಿ ಸಿದ್ದು ಎಂದರು ಕೃಷ್ಣ ಪ್ರಸಾದ್ರವರು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ. ಮಹೇಶ್ನನ್ನು ಗಾಢವಾಗಿ ಹಪ್ಪಿಕೊಂಡು ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಕೃಷ್ಣ ಪ್ರಸಾದ್ರವರು ಹೋದರೆ ಮಹೇಶ್ ತನ್ನ ಕಡೆ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡುತ್ತಾ, ನೀನು ಎಷ್ಟು ಹೇಳಿದರೂ ನಿನ್ನನ್ನು ಸಾಕ್ಷಿಯನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ ಸಿದ್ದು. ಆ ಭೂಪತರಾಯ ಜಗದೀಶ್ವರ್ ರೆಡ್ಡಿ ಮತ್ತೆ ಅಟ್ಯಾಕ್ ಮಾಡಿದರೂ ಮಾಡಬಹುದು. ನಿಮ್ಮ ವಿಷಯದಲ್ಲಿ ನಾನು ರಿಸ್ಕ್ ತೆಗೆದುಕೊಳ್ಳಲಾರೆನು ಎಂದನು. ಅಣ್ಣ ಪ್ಲೀಸ್, ಅತ್ತಿಗೆಯನ್ನು ಕರೆದುಕೊಂಡು ಮನೆಗೆ ಹೋಗಿ. ಮತ್ತೆ ಅಟ್ಯಾಕ್ ಮಾಡುವ ಧೈರ್ಯ ಅವರಿಗೆ ಇಲ್ಲ. ಅದಕ್ಕೆ ಪ್ರೊಟೆಕ್ಷನ್ಗೋಸ್ಕರ ಸ್ಟೇಷನ್ಗೆ ಹೋಗಿದ್ದಾರೆ. ಒಂದು ವೇಳೆ ಅಟ್ಯಾಕ್ ಮಾಡಿದರೆ ಅವರ ಸಾವನ್ನು ಅವರೇ ಹುಡುಕಿಕೊಂಡು ಬಂದಂತೆ.
ನಿಮಗೆ ರೆಸ್ಟ್ ಅವಶ್ಯಕತೆ ಇದೆ, ಪ್ಲೀಸ್ ಹೋಗಿ ಎಂದು ಸಿದ್ಧಾರ್ಥ್ ಎಷ್ಟು ಹೇಳಿದರೂ ಕೇಳದ ಮಹೇಶ್ ರಮ್ಯಾ ಜೊತೆ ಅಲ್ಲೇ ಉಳಿದುಕೊಂಡನು. ಊಟ ಸಹಿಸದೆ ರಮ್ಯಾ ಕೊಟ್ಟ ಜ್ಯೂಸ್ ಕುಡಿದು ರಮ್ಯಾ ಜೊತೆ ಹೊರಗಡೆ ಚೇರುಗಳಲ್ಲಿ ಕುಳಿತುಕೊಂಡರೆ ಸಾಕ್ಷಿ ಹತ್ತಿರಕ್ಕೆ ಹೋದ ಸಿದ್ಧಾರ್ಥ್ ಆಕೆಯ ಹೊಟ್ಟೆಗೆ ಆಗಿರುವ ಗಾಯಕ್ಕೆ ಕಟ್ಟಿರುವ ಕಟ್ಟನ್ನು ಕೈಯಿಂದ ಮುಟ್ಟುತ್ತಾ, ನಿನ್ನ ಪುಟ್ಟ ಹೊಟ್ಟೆಗೆ ಇಷ್ಟೊಂದು ದೊಡ್ಡ ಗಾಯವನ್ನು ಮಾಡಿದವರನ್ನು ನಾಳೆಯಷ್ಟೊತ್ತಿಗೆ ಈ ಲೋಕದಲ್ಲಿ ಇಲ್ಲದೆ ಇರುವ ಥರ ಮಾಡದಿದ್ದರೆ ನನ್ನ ಹೆಸರು ಸಿದ್ಧಾರ್ಥ್ ವರ್ಮಾನೇ ಅಲ್ಲ ಎಂದು ಜೋರಾಗಿ ಹಲ್ಲುಗಳು ಕಡಿಯುತ್ತಾ ಮುಷ್ಟಿಯನ್ನು ಬಿಗಿ ಮಾಡಿದನು ಸಿದ್ಧಾರ್ಥ್. ಭೂಪತಿರಾಯ, ಜಗದೀಶ್ವರ ರೆಡ್ಡಿ, ಇನ್ನು ಆ ದೇವರು ಸಹ ನಿಮ್ಮನ್ನು ಕಾಪಾಡಲಾರನು ಅಂತ ಅಂದುಕೊಳ್ಳುತ್ತಾ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡು ಆಕೆಯ ತಲೆಯನ್ನು ಸವರುತ್ತಾ ಆಕೆಯನ್ನೇ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ವಿಜಯ್ ಕಾರಿನ ಸೌಂಡ್ ಕೇಳಿದ ತಕ್ಷಣ ಅವರಿಗೋಸ್ಕರನೇ ಹಾಲ್ನಲ್ಲಿ ಟೆನ್ಷನ್ ಆಗಿ ಎದುರು ನೋಡುತ್ತಿದ್ದ ನಿರ್ಮಲಾ ಭಾಸ್ಕರ್ ಅವರು ಎದ್ದು ಹೊರಗಡೆಗೆ ಹೋದರು. ಅಪ್ಪ ವಿಜಯ್, ಎಲ್ಲಿಗೆ ಹೋದೆ ಕಣ, ಎಷ್ಟು ಭಯಪಟ್ಟೆ ಗೊತ್ತಾ ಎಂದು ನಿರ್ಮಲಾ ಅಳುತ್ತಾ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡರೆ ಮೌನವಾಗಿ ಇದ್ದು ಬಿಟ್ಟನು ವಿಜಯ್. ಏನೂ ಮಾತನಾಡುತ್ತಿಲ್ಲ ಯಾಕೋ? ಹೇಳದೆ ಕೇಳದೆ ಅಷ್ಟೊಂದು ಟೆನ್ಷನ್ ಆಗಿ ಎಲ್ಲಿಗೆ ಹೋದೆ ಹೇಳೋ ಆಂದೋಲನದಿಂದ ಕೇಳಿದಳು ನಿರ್ಮಲಾ. ಸಾಕ್ಷಿ ಅಂತ ವಿಜಯ್ ಏನೂ ಹೇಳಲು ಹೋದರೆ ಮತ್ತೆ ಸಾಕ್ಷಿಗೋಸ್ಕರ ಹೋಗಿದ್ದ? ಯಾಕೋ ಇಷ್ಟು ದಿನ ಆದರೂ ಆ ಹುಡುಗಿಯ ಬಗ್ಗೆನೇ ಯೋಚಿಸುತ್ತಿದ್ದೀಯಾ? ಮದುವೆಯಾಗಿ 3 ತಿಂಗಳಾಗಿದೆ. ನಿನ್ನ ಹೆಂಡತಿ ನಿನಗೋಸ್ಕರ ಹುಚ್ಚಿಯಾಗುತ್ತಿದ್ದರೆ ನೀನು ಸಾಕ್ಷಿಗೋಸ್ಕರ ಹೋಗಿದ್ದ? ಅದು ಆಗಲ್ಲ ಅಮ್ಮ, ಸಾಕ್ಷಿ ಪರಿಸ್ಥಿತಿ ಎಂದು ಹೇಳುತ್ತಿರುವ ವಿಜಯ್ ಮಾತುಗಳನ್ನು ಮಧ್ಯದಲ್ಲೇ ತಡೆಯುತ್ತಾ, ಏನು ಸಾಕ್ಷಿ ಪರಿಸ್ಥಿತಿ? ಆಕೆ ಮದುವೆ ಮಾಡಿಕೊಂಡು ಚೆನ್ನಾಗಿಯೇ ಇದ್ದಾಳೆ, ಮಗು ಸಹ ಹುಟ್ಟಿದೆ ಎಂದು ಹೇಳುತ್ತಿದ್ದರೆ ಅತ್ತೆ ಅದು ಎಂದು ಏನೋ ಹೇಳಲು ಹೋದ ಕೃತಿಕಾಳನ್ನು ನೋಡಿ ನೀನು ನಿಲ್ಲಮ್ಮ ಎಂದು ಹೇಳಿದ್ದರಿಂದ ಸೈಲೆಂಟ್ ಆಗೋದಳು ಕೃತಿಕಾ. ನೀನು ಅಂದುಕೊಳ್ಳುವಷ್ಟು ನಿನ್ನ ಮೇಲೆ ಪ್ರೀತಿ ಇಲ್ಲ ಕಣೋ ಸಾಕ್ಷಿಗೆ. ನೀನು ಮೋಸ ಮಾಡಿದ್ದೀಯಾ ಅಂತ ನಿನ್ನನ್ನು ಮರೆತು ಸಿದ್ಧಾರ್ಥ್ ಜೊತೆ ಸಂತೋಷವಾಗಿ ಸಂಸಾರ ಮಾಡುತ್ತಿದ್ದಾಳೆ. ನೀನು ಇನ್ನೂ ಆಕೆಯ ಬಗ್ಗೆನೇ ಯೋಚಿಸುತ್ತಾ ಸೊಸೆಗೆ ನೋವುಂಟು ಮಾಡುತ್ತಾ ನಿನ್ನ ಸಂಸಾರವನ್ನು ನಾಶ ಮಾಡಿಕೊಳ್ಳುತ್ತಿದ್ದೀಯ. ಮಗನಲ್ಲಿ ಬದಲಾವಣೆ ಬರಬೇಕು ಅಂತ ಬೇಕಂತಲೇ ಸ್ವಲ್ಪ ಕಟುವಾಗಿ ಮಾತನಾಡಿದಳು ನಿರ್ಮಲಾ. ನಿರ್ಮಲಾ ಮಾತುಗಳಿಗೆ ದಿಗ್ಭ್ರಮೆಗೊಂಡು ನೋಡುತ್ತಿದ್ದ ವಿಜಯ್, ಅಮ್ಮ ನಾನು ಮೋಸಗಾರನೇ ಅಲ್ವೇನಮ್ಮ? ಸಾಕ್ಷಿಗೆ ನಾನು ಮೋಸ ಮಾಡಿದ್ದು ನಿಜಾನೇ ಅಲ್ವಾ? ನನ್ನನ್ನು ಪ್ರೀತಿಸಿ ನನ್ನ ಜೊತೆನೇ ಜೀವನ ಅಂತ ಅಂದುಕೊಂಡು ಎಷ್ಟೋ ಕನಸುಗಳನ್ನು ಕಂಡಳು. ನಾನೇ ಪ್ರಾಣ ಅಂತ ಭಾವಿಸಿದಳು. ಅಂಥದ್ದು ಆಕೆಗೆ ನನ್ನ ಹೆಲ್ತ್ ಪ್ರಾಬ್ಲಮ್ ಹೇಳದೆ ಬಚ್ಚಿಟ್ಟು ಹಸೆಮಣೆಯ ಮೇಲೆ ಬಿಟ್ಟು ಹೋಗಿದ್ದು ನಾನು ಮಾಡಿದ ಮೋಸನೇ ಅಲ್ವಾ?
ಆಕೆ ಜಾಗದಲ್ಲಿ ಬೇರೆ ಯಾರಿದ್ದರೂ ಅದೇ ರೀತಿ ಅಂದುಕೊಳ್ಳುತ್ತಾರೆ. ಅಷ್ಟೆಲ್ಲ ಯಾಕಮ್ಮ ನೀವು ಅಂದುಕೊಳ್ಳಲಿಲ್ವಾ? ನನ್ನ ಮಗ ಮರಳಿ ಬರ್ತಾನೆ, ಅವನೇ ಬಂದು ಮದುವೆ ಮಾಡಿಕೊಳ್ಳುತ್ತಾನೆ ಅಂತ ನಡೆಯುವ ಮದುವೆಯನ್ನು ಯಾಕೆ ತಡೆಯಲಿಲ್ಲ ನೀವು? ಯಾಕಂದ್ರೆ ನಿನ್ನ ಮಗನ ಬಗ್ಗೆ ನಿಮಗೇ ನಂಬಿಕೆ ಇಲ್ಲ. ಸಾಕ್ಷಿಗೆ ಮೋಸ ಮಾಡಿ ನಿಮ್ಮನ್ನು ಬೇಡ ಅಂದುಕೊಂಡು ಬೇರೆ ಹುಡುಗಿಯ ಜೊತೆ ಹೋಗಿರುತ್ತಾನೆ ಅಂತ ನೀವು ಒಂದು ಬಾರಿ ಸಹ ಅಂದುಕೊಳ್ಳಲಿಲ್ವಾ? ನೇರವಾಗಿ ನೋಡುತ್ತಾ ಕೇಳಿದನು ವಿಜಯ್. ಕೆಲವು ಕ್ಷಣಗಳು ಮೌನ ವಹಿಸಿದ ನಿರ್ಮಲಾ ಅಂದುಕೊಂಡೆ ಅಂತ ತಲೆಯಾಡಿಸಿದಳು. ನೋಡ್ದಾ, 30 ವರ್ಷಗಳ ಕಾಲ ಬೆಳೆಸಿದ ನೀನೇ ನಾನು ಮೋಸ ಮಾಡಿದ್ದೀನೇನೋ ಅಂತ ಅಂದುಕೊಂಡೆ. ಅಂಥದ್ದು 3 ವರ್ಷ ನನ್ನನ್ನು ಪ್ರೀತಿಸಿದ ಸಾಕ್ಷಿ ಅಂದುಕೊಳ್ಳುವುದರಲ್ಲಿ ತಪ್ಪೇನಿದೆಯಮ್ಮ? ಆಕೆ ಹೀಗೆ ಚೆನ್ನಾಗಿರುವುದರಿಂದ ಓಕೆ. ಒಂದು ವೇಳೆ ಆ ಮದುವೆ ನಡೆಯದಿದ್ದರೆ ಸಾಕ್ಷಿ ಪರಿಸ್ಥಿತಿ ಏನು? ಮದುವೆ ನಿಂತೋದ ದುಃಖದಲ್ಲಿ ಆತ್ಮಹತ್ಯೆ ಏನಾದರೂ ಮಾಡಿಕೊಂಡು ಪ್ರಾಣಗಳು ಕಳೆದುಕೊಂಡಿದ್ದರೆ ಪರಿಸ್ಥಿತಿ ಏನು? ಸಮಯಕ್ಕೆ ಕೃಷ್ಣಪ್ರಸಾದ್ ಅಂಕಲ್ ದೇವರಂತೆ ಬಂದು ಮದುವೆ ಮಾಡಿಸಿದರು. ಇಲ್ಲದಿದ್ದರೆ ಆಕೆ ಜೀವನ ಏನಾಗ್ತಿತ್ತು ಅಮ್ಮ? ಒಳ್ಳೆ ಗಂಡ ಸಿಕ್ಕಿರುವುದರಿಂದ ಆಕೆ ಸಂತೋಷವಾಗಿ ಇದ್ದಾಳೆ. ಅದಕ್ಕೆ ಸಾಕ್ಷಿ ನನ್ನನ್ನು ಪ್ರೀತಿಸಲಿಲ್ಲ ಅಂತ ಅದು ಪ್ರೀತಿ ಅಲ್ಲ ಅಂತ ಅನ್ನುವುದು ಕರೆಕ್ಟ್ ಅಲ್ಲ ಅಮ್ಮ. ಆಕೆ ನನ್ನನ್ನು ಮರೆತು ಗಂಡನ ಜೊತೆ ಸಂತೋಷವಾಗಿದ್ದರೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳ್ತಾ ಇದ್ದೀಯ. ಮತ್ತೆ ಮದುವೆಯಾದ 3 ತಿಂಗಳಿಗೆ ನಾನು ಸಾಕ್ಷಿಯನ್ನು ಮರೆತು ನಿನ್ನ ಸೊಸೆಯ ಜೊತೆ ಸಂತೋಷವಾಗಿದ್ರೆ ಆಗ ನನ್ನನ್ನು ಎಲ್ಲರೂ ಏನಂದುಕೊಳ್ಳಬೇಕು? ನಾನು ಸಾಕ್ಷಿಯನ್ನು ಪ್ರೀತಿಸಲಿಲ್ಲ, ಅದಕ್ಕೆ ಬೇಗ ಆಕೆಯನ್ನು ಮರೆತು ಹೆಂಡತಿಯ ಜೊತೆ ಹ್ಯಾಪಿಯಾಗಿ ಇರ್ತಾ ಇದ್ದೀನಿ ಅಂತಾನಾ? ನಿರ್ಮಲಾಗೆ ಬಾಯಿಂದ ಮಾತು ಹೊರಬರಲಿಲ್ಲ. ಆ ಮದುವೆಯಿಂದ ಸಾಕ್ಷಿ ಎಷ್ಟೊಂದು ಸಫರಾಗಿರುತ್ತಾಳೆ. ಈಗ ನಾನು ಯಾವ ಸಿಚುವೇಶನ್ನಲ್ಲಿ ಇದ್ದೀನೋ ಆಕೆಯೂ ಸಹ ಆ ಸಿಚುವೇಶನ್ ಖಚಿತವಾಗಿ ಫೇಸ್ ಮಾಡಿರುತ್ತಾಳೆ. ನೀನಾದರೂ ಒಳ್ಳೆಯವಳು, ನಿನ್ನ ಸೊಸೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೀಯ. ಮತ್ತೆ ಸುಮಿತ್ರಾ ಆಂಟಿ, ಮಗನ ಫ್ರೆಂಡ್ ಪ್ರೀತಿಸಿದ ಹೆಂಡತಿಯನ್ನು ಸೊಸೆಯಾಗಿ ಅಷ್ಟೊಂದು ಈಸಿಯಾಗಿ ಅಂಗೀಕರಿಸಿರುವುದಿಲ್ಲ. ಅವರ ಫ್ಯಾಮಿಲಿ ಹ್ಯಾಪಿಯಾಗಿ ರಿಸೀವ್ ಮಾಡಿಕೊಂಡಿರುವುದಿಲ್ಲ. ಎಷ್ಟೊಂದು ಚುಚ್ಚಿ ಮಾತನಾಡಿರುತ್ತಾರೆ, ಯಾವ ರೀತಿ ನೋಡಿರುತ್ತಾರೆ. ಈಗ ಇರುವ ಸಿಚುವೇಶನ್ ನೋಡ್ತಾ ಇದ್ದೀರಾ. ಆದರೆ ಎಷ್ಟೊಂದು ಕ್ರಿಟಿಕಲ್ ಕಂಡೀಷನ್ ಫೇಸ್ ಮಾಡಿ ತನ್ನ ಗಂಡನ ಮನಸ್ಸನ್ನು, ಆ ಮನೆಯವರ ಮನಸ್ಸನ್ನು ಗೆದ್ದಿರುತ್ತಾಳೆ. ಅದು ಮಾತ್ರ ಯೋಚಿಸುವುದಿಲ್ಲ ಅಲ್ವಾ? ನಿರ್ಮಲಾ ಏನೂ ಮಾತನಾಡದೆ ಮೌನವಾಗಿ ಇದ್ದು ಬಿಟ್ಟಳು. ಅಮ್ಮ, ನನ್ನಲ್ಲೂ ಸಾಕ್ಷಿಯನ್ನು ಬಿಟ್ಟು ಹೋಗಿರುವ ರಿಗ್ರೆಟ್ ಫೀಲಿಂಗ್, ನಿನ್ನ ಸೊಸೆಗೆ ನೋವುಂಟು ಮಾಡುತ್ತಿದ್ದೀನಿ ಎಂಬ ಗಿಲ್ಟಿ ಫೀಲಿಂಗ್, ನನ್ನ ಮೇಲೆ ನನಗೆ ಕೋಪ ಎಲ್ಲ ಇದ್ದಾವೆ. ಅವೆಲ್ಲ ಕಾಲಾನುಸಾರ ಒಂದೊಂದಾಗಿ ಹೋಗ್ತಾವೆ.
ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ಪ್ರಯತ್ನಿಸುತ್ತಿದ್ದೇನೆ. ಪ್ಲೀಸ್ ನನಗೆ ಸ್ವಲ್ಪ ಟೈಮ್ ಕೊಡಿ. ನೀನು ಬಯಸಿದಂತೆ ನಿನ್ನ ಸೊಸೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಆ್ಯಂಡ್ ಇವತ್ತಿನ ವಿಷಯಕ್ಕೆ ಬಂದರೆ ಸಾಕ್ಷಿಯನ್ನು ಯಾರೋ ರೌಡಿಗಳು ಚಾಕಿನಿಂದ ಹಿರಿದಿದ್ದಾರೆ. ಆ ಮಾತು ಕೇಳಿ ನಿರ್ಮಲಾ ಭಾಸ್ಕರ್ ಅವರು ಶಾಕಿಂಗ್ ಆಗಿ ನೋಡಿದರು. ಏನು ಮಾತನಾಡ್ತಿದ್ದೀಯ ವಿಜಯ್? ಸಾಕ್ಷಿ ಒಟ್ಟಿಗೆ ಚಾಕಿನಿಂದ ಹಿರಿದಿದ್ದಾರಾ? ಈಗ ಹೇಗಿದ್ದಾಳೆ ಆಕೆ ಎಂದು ಕೇಳಿದರು ಭಾಸ್ಕರ್ ಅವರು ಆಂದೋಲನದಿಂದ. ಏನೂ ಅಪಾಯ ಇಲ್ಲ ಅಂತ ಹೇಳಿದ್ದಾರೆ ಅಪ್ಪ. ಬೆಳಗ್ಗೆ ಅಷ್ಟೊತ್ತಿಗೆ ಪ್ರಜ್ಞೆ ಬರುತ್ತದಂತೆ. ಆ ವಿಷಯ ಗೊತ್ತಾಗಿ ಸಹಿಸಲಾರದೆ ಹೋದೆನು. ಆಕೆ ಹೇಗಿದ್ದಾಳೋ ಎಂಬ ಭಯದಿಂದ ಆ ರೀತಿ ಗಾಬರಿಯಿಂದ ಹೊರಟು ಹೋದೆ ಎಂದನು ಕಣ್ಣೀರೊಂದಿಗೆ. ಸತ್ಯ ಏನು ಅಂತ ತಿಳಿದುಕೊಳ್ಳದೆ ಅಷ್ಟೊಂದು ಮಾತುಗಳನ್ನು ಅಂದಿದ್ದಕ್ಕೆ ನಿರ್ಮಲಾ ಮನಸ್ಸೆಲ್ಲ ಕಹಿಯಾಗಿ ಬದಲಾಯಿತು. ವಿಜಯ್ನನ್ನು ಅಪ್ಪಿಕೊಂಡು, ಸಾರಿ ಕಣೋ, ನೀನು ಏನಾಗ್ಬಿಡ್ತೀಯೋ ಎಂಬ ಭಯದಿಂದ ಆ ರೀತಿ ಮಾತನಾಡಿದೆ ಎಂದಳು ಅಳುತ್ತಾ. ನಿನ್ನ ನೋವು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಅಮ್ಮ. ಆದರೆ ನನ್ನ ಮೇಲೆ ನಿನಗಿರುವ ಪ್ರೀತಿ ಸಾಕ್ಷಿ ಮೇಲೆ ಕೋಪವಾಗಿ ಬದಲಾಗಬಾರದು. ನನ್ನನ್ನು ಏನಂದ್ರೂ ಪರವಾಗಿಲ್ಲ, ಆದರೆ ಸಾಕ್ಷಿ ಬಗ್ಗೆ ತಪ್ಪಾಗಿ ಮಾತನಾಡಿದರೆ ನಾನು ಸಹಿಸಲಾರೆನು ಎಂದನು. ಇನ್ಯಾವತ್ತೂ ಆ ರೀತಿ ಮಾತನಾಡುವುದಿಲ್ಲ ಎನ್ನುತ್ತಾ ನಿರ್ಮಲಾ ಅವನನ್ನು ಬಿಟ್ಟು ದೂರ ಸರಿದು, ನಡಿ ಹಾಸ್ಪಿಟಲ್ಗೆ ಹೋಗೋಣ ಎಂದಳು ದುಃಖದಿಂದ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.